ಇನ್ನು ಇಡೀ ರಾಜ್ಯ ರಾಷ್ಟ್ರದಾದ್ಯಂತ ಬೆಳಗಾವಿಯಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಆ ಗಣಪತಿ ಅವಮಾನವಾಗ್ತಾ ಇದೆ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಇಡೀ ದೇಶ ಹಾಗೂ ರಾಜ್ಯದಲ್ಲಿ ಆ ಬೆಳಗಾವಿಯ ಒಂದು ಗಣಪತಿ ಸಾಕಷ್ಟು ಹೆಸರುವಾಸಿಯಾಗಿರುವಂಥದ್ದು. ಆದರೆ ಬೆಳಗಾವಿಯಲ್ಲಿ ಗಣಪತಿಗೆ ಅಪಮಾನ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಗಣಪತಿ ವಿಸರ್ಜನೆಯಾದ ಬಳಿಕ ಮೂರ್ತಿಗಳನ್ನು ವಿಲೇವಾರಿ ಮಾಡಿಲ್ಲ ಅನ್ನುವಂತಹ ಒಂದು ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಗಣಪತಿಗಳನ್ನ ವಿಲೇವಾರಿ ಮಾಡದೆ ಒಂದು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಗಣಪತಿಗೆ ಅಪಮಾನವಾಗ್ತಾ ಇದೆ. 14 ದಿನ ಕಳೆದರೂ ಕೂಡ ಗಣಪತಿ ಮೂರ್ತಿಗಳ ಒಂದು ವಿಲೇವಾರಿ ಆಗಿಲ್ಲ. ನಗರದ ಕಪಿಲೇಶ್ವರ ಹೊಂಡದಲ್ಲಿ ವಿಸರ್ಜನೆ ಮಾಡಲಾಗಿದೆ. ಇನ್ನು ವಿಸರ್ಜನೆ ಮಾಡಿದ್ದಂತಹ ಮೂರ್ತಿಗಳು ಹೊಂಡದ ಹೊರಗೆ ಒಳಗೆ ಬೇಕಾಬಿಟ್ಟಿ ಬಿದ್ದಿದ್ದಾವೆ. ಈ ಅವಶೇಷಗಳು ಬೇಕಾಬಿಟ್ಟಿಯಾಗಿ ಬಿದ್ದಿದ್ರಿಂದಾಗಿ ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. ಹೊಂಡದ ಸುತ್ತಮುತ್ತ ದುರ್ವಾಸನೆಯಿಂದ ಸಾರ್ವಜನಿಕರಿಗೆ ಸಾಕಷ್ಟು ಕಿರಿಕಿರಿ ಕೂಡ ಉಂಟಾಗ್ತಾ ಇದೆ. 380 ಸಾರ್ವಜನಿಕ ಗಣಪತಿಗಳನ್ನ ಇಲ್ಲಿ ವಿಸರ್ಜನೆ ಮಾಡಲಾಗಿತ್ತು. ಇನ್ನು ಈ ವಿಸರ್ಜನೆಯಾದ ಬಳಿಕ 14 ದಿನಗಳಾಗ್ತಾ ಬಂತು. ಆದರೂ ಕೂಡ ಪಾಲಿಕೆಯವರು ಅದನ್ನ ವಿಲೇವಾರಿ ಮಾಡದೇ ಇದ್ದಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಇಡೀ ಹೊಂಡದಲ್ಲಿ ಎಷ್ಟರ ಮಟ್ಟಿಗೆ ಒಂದು ದುರ್ವಾಸನೆಯಿಂದ ಕೂಡಿರಬಹುದು, ಎಷ್ಟರ ಮಟ್ಟಿಗೆ ಗಲೀಜಾಗಿದೆ, ಇದೆಲ್ಲವನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ.
ವಿಸರ್ಜನೆ ಆದ ನಂತರ ನೀರು ತೆಗೆಯುವ ಸಮಯದಲ್ಲಿರ್ಬೋದು, ನೀರು ತೆಗೆದಾದ ನಂತರ ಆ ಉಳಿದಂಥ ಇದನ್ನು ವ್ಯವಸ್ಥಿತವಾಗಿ ಅದನ್ನು ವಿಲೇವಾರಿ ಮಾಡಬೇಕಾಗ್ತದೆ. ಆದ್ರೆ ಈಗ ನಾವು ವಿಡಿಯೋ ನೋಡಿದ ಪ್ರಕಾರ, ನಾವು ಮಾಡಿದ ಪ್ರಕಾರ ಇನ್ನೂ ತನಕ ಗಣೇಶೋತ್ಸವ ಆಗಿ 8 ದಿನ ಆದ್ರೂ ಅದು ಮಾಡಿಲ್ಲ. ನಾನು ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿ ಜೊತೆ ಮಾತಾಡ್ತೀನಿ. ಅದನ್ನು 2 ದಿವಸ ಹೋಗಿ ಅದನ್ನು ಸರಿಪಡಿಸೋಂಥದ್ದು ಒಂದು. ಎರಡನೇದ್ದು ಅವ್ರ ಗಮನಕ್ಕೆ ಅವ್ರದ್ದು ಕೆಲಸದ ಒಮ್ಮೆ ಗಣಪತಿ ಉತ್ಸವ ಆಗಿ 2-3 ದಿವಸ ಬೇಗ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅದು ಕರಗಬೇಕಾಗ್ತದೆ. ಒಂದು 4 ದಿವಸ ಆದ ನಂತರ ಅದನ್ನು ಮಾಡಬೇಕಾಗ್ತದೆ. ಆದರೆ ಇವತ್ತು 8 ದಿವಸ ಅದನ್ನು ಆಗಿಲ್ಲ, ಅದ್ರ ಗಮನಕ್ಕೆ ತೊಗೊಂಬಂದು ಸರಿಪಡಿಸುವಂಥದ್ದು ಮಾಡ್ತೀವಿ. ನಿಶ್ಚಿತವಾಗಿ ವಿಸರ್ಜನೆ ಆದ ನಂತರ ನೀರು ತೆಗೆಯುವ ಸಮಯದಲ್ಲಿರ್ಬೋದು, ನೀರು ತೆಗೆದಾದ ನಂತರ ಆ ಉಳಿದಂಥ ಇದನ್ನು ವ್ಯವಸ್ಥಿತವಾಗಿ ಅದನ್ನು ವಿಲೇವಾರಿ ಮಾಡಬೇಕಾಗ್ತದೆ. ಆದ್ರೆ ಈಗ ನಾವು ವಿಡಿಯೋ ನೋಡಿದ ಪ್ರಕಾರ, ನಾವು ಮಾಡಿದ ಪ್ರಕಾರ ಇನ್ನೂ ತನಕ ಗಣೇಶೋತ್ಸವ ಆಗಿ 8 ದಿನ ಆದ್ರೂ ಅದು ಮಾಡಿಲ್ಲ. ನಾನು ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿ ಜೊತೆ ಮಾತಾಡ್ತೀನಿ. ಅದನ್ನು 2 ದಿವಸ ಹೋಗಿ ಅದನ್ನು ಸರಿಪಡಿಸೋಂಥದ್ದು ಒಂದು. ಎರಡನೇದ್ದು ಅವ್ರ ಗಮನಕ್ಕೆ ಅವ್ರದ್ದು ಕೆಲಸದ ಒಮ್ಮೆ ಗಣಪತಿ ಉತ್ಸವ ಆಗಿ 2-3 ದಿವಸ ಬೇಗ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅದು ಕರಗಬೇಕಾಗ್ತದೆ. ಒಂದು 4 ದಿವಸ ಆದ ನಂತರ ಅದನ್ನು ಮಾಡಬೇಕಾಗ್ತದೆ. ಆದರೆ ಇವತ್ತು.